ನಮಸ್ಕಾರ ಸ್ನೇಹಿತರೆ, ಶ್ರೀಲಂಕಾ ವಿರುದ್ಧದ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿನ ಟೀಂ ಇಂಡಿಯಾದ ಭರ್ಜರಿ ಗೆಲುವನ್ನ ಕಂಡು ದಂಗಾದರು ಲಂಕಾದ ದಿಗ್ಗಜ ಆಟಗಾರರು. ಬಳಿಕ ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಮೊದಲ ಟಿ ಟ್ವೆಂಟಿ ಪಂದ್ಯವು Team ಇಂಡಿಯಾ ಗೆದ್ದ ಬಳಿಕ ಶ್ರೀಲಂಕಾದ ದಿಗ್ಗಜ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯವನ್ನ ಟೀಂ ಇಂಡಿಯಾವು ನಲವತ್ಮೂರು ರನ್ಗಳಿಂದ ಗೆದ್ದುಕೊಳ್ಳುವ ಮೂಲಕ ಟೂರ್ನಿಯಲ್ಲಿ ಒಂದು ಹಾಗೂ ಸೊನ್ನೆಯ ಮುನ್ನಡೆಯನ್ನ ಸಾಧಿಸಿದೆ. ಹೌದು, ಶ್ರೀಲಂಕಾದ ಪಲ್ಲೆಕೆಲೆ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ನಡೆದ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಶ್ರೀಲಂಕಾ ತಂಡದ ನಾಯಕ ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಹದಿಮೂರು ರನ್ ಬಾರಿಸಿತು. ಮತ್ತು Team ಇಂಡಿಯಾ ತಂಡದ ಪರ ಬ್ಯಾಟಿಂಗ್ನಲ್ಲಿ ಆರಂಭಿಕ ಇಬ್ಬರು ಆಟಗಾರರಾದ Yashaswi Jaiswal ಮತ್ತು Shubman Gill ಕ್ರಮವಾಗಿ ನಲವತ್ತು ಹಾಗೂ ಮೂವತ್ನಾಲ್ಕು ರನ್ ಬಾರಿಸಿ ಮಿಂಚಿದರು. ಮತ್ತು ನಾಯಕನ ಇನ್ನಿಂಗ್ಸ್ ಆಡಿದ SuryaKumar Yadav ಇಪ್ಪತ್ತಾರು ಎಸೆತಗಳಿಂದ ಐವತ್ತೆಂಟು ರನ್ ಕಲೆ ಹಾಕಿ ತಂಡಕ್ಕೆ ಆಸರೆಯಾಗಿ ನಿಂತರು. ಮತ್ತು ಕೊನೆಯಲ್ಲಿ ಬಂದ ರಿಷಬ್ ಪಂತ್ ನಲವತ್ತೊಂಬತ್ತು ರನ್ಗಳ ಕೊಡುಗೆ ನೀಡಿದರು. ಇದರೊಂದಿಗೆ ಟೀಂ ಇಂಡಿಯಾವು ಇನ್ನೂರ ಹದಿನಾಲ್ಕು ರನ್ಗಳ ಬೆಟ್ಟದಂತಹ ಗುರಿಯನ್ನ ಲಂಕಾ ತಂಡಕ್ಕೆ ನೀಡಿತು. ಮತ್ತು ಬೌಲಿಂಗ್ನಲ್ಲಿ ಲಂಕಾ ತಂಡದ ಪರ ಮಹೇಶ ಪತಿರಾಣ ನಾಲ್ಕು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಕಠಿಣ ಟಾರ್ಗೆಟ್ ಅನ್ನ ಬೆನ್ನಟ್ಟಿದಂತಹ ಲಂಕಾ ತಂಡಕ್ಕೆ ಪಾತುಮ್ ನಿಸಾಂಕ ಮತ್ತು ಕುಸಾಲ್ ಮೆಂಡಿಸ್ ಉತ್ತಮ ಆರಂಭವನ್ನ ನೀಡುತ್ತಾರೆ. ಆದರೆ ಅದಾದ ಬಳಿಕ ಲಂಕಾ ತಂಡವು ದಿಢೀರ್ ಕುಸಿತ ಕಾಣುತ್ತದೆ. ಪರಿಣಾಮವಾಗಿ ಶ್ರೀಲಂಕಾ ತಂಡವು ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಎಪ್ಪತ್ತು ರನ್ ಕಲೆ ಹಾಕಿ ಆಲ್ಔಟ್ ಆಯಿತು. ಇದರೊಂದಿಗೆ ನಲವತ್ಮೂರು ರನ್ಗಳ ಹೀನಾಯ ಸೋಲು ದಾಖಲಿಸಿತು ಸ್ನೇಹಿತರೆ. ಮತ್ತು ಟೀಂ ಇಂಡಿಯಾವು ಪಂದ್ಯದಲ್ಲಿ ಭರ್ಜರಿಯಾದ ಕಂಬ್ಯಾಕ್ ಮಾಡುವ ಮೂಲಕ ಸರಣಿಯಲ್ಲಿಯೂ ಕೂಡ ಮುನ್ನಡೆ ಸಾಧಿಸಿದೆ ಸ್ನೇಹಿತರೆ. ಇದೀಗ ಭಾರತ ಪಂದ್ಯ ಗೆದ್ದ ಬಳಿಕ ಮಾತನಾಡಿದ ಶ್ರೀಲಂಕಾದ ದಿಗ್ಗಜ ಆಟಗಾರರಾದ ಕುಮಾರ್ ಸಂಗಾಕಾರರವರು ಈ ರೀತಿಯಾಗಿ ತಿಳಿಸಿದ್ದಾರೆ. ನಾನು ಮೊದಲನೆಯದಾಗಿ ಗೌತಮ್ ಗಂಭೀರ್ ಮತ್ತು ಅವರ ತಂಡಕ್ಕೆ ಈ ಅದ್ಭುತವಾದ ಗೆಲುವಿನ ಕುರಿತು ಧನ್ಯವಾದಗಳನ್ನ ತಿಳಿಸುತ್ತೇನೆ. ಈ ಗೆಲುವು ಅಷ್ಟು ಸುಲಭವಾಗಿರಲಿಲ್ಲ, ಏಕೆಂದರೆ ಶ್ರೀಲಂಕಾ ತಂಡ ಈ ಪಂದ್ಯದಲ್ಲಿ ಗೆಲ್ಲಲು ಕೊನೆಯವರೆಗೂ ಹೋರಾಟ ನಡೆಸಿತು. ಆದರೆ SuryaKumar Yadav ಅವರು ಇಂದಿನ ಪಂದ್ಯದಲ್ಲಿ ಉತ್ತಮವಾದ ನಾಯಕತ್ವವನ್ನ ನಿಭಾಯಿಸಿದರು. ಒಂದು ಸಮಯದಲ್ಲಿ ಪಂದ್ಯವು ಸಂಪೂರ್ಣವಾಗಿ ಶ್ರೀಲಂಕಾ ತಂಡದ ಕೈಯಲ್ಲಿ ಇತ್ತು. ಆದರೆ ಅದಾದ ಬಳಿಕ ಟೀಂ ಇಂಡಿಯಾವು ಅದ್ಭುತವಾದ ಕಂಬ್ಯಾಕ್ ಮಾಡಿತು ಮತ್ತು SuryaKumar Yadav ಬೌಲಿಂಗ್ ಚೇಂಜ್ನಲ್ಲಿ ಒಳ್ಳೆಯ ನಿರ್ಧಾರಗಳನ್ನ ತೆಗೆದುಕೊಳ್ಳುವ ಮೂಲಕ ಪಂದ್ಯದ ದಿಕ್ಕು ದೆಸೆಯನ್ನೇ ಬದಲಾಯಿಸಿದರು ಎಂದು Kumar Sangakkara ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, SuryaKumar Yadav ಅವರನ್ನ ನಾಯಕ ಮಾಡಿ ಟೀಂ ಇಂಡಿಯಾವು ಒಳ್ಳೆಯ ನಿರ್ಧಾರವನ್ನ ಮಾಡಿತು ಎಂದು ಸಂಗಕ್ಕಾರ ತಿಳಿಸಿದ್ದಾರೆ.
ಮತ್ತು ಇದಾದ ಬಳಿಕ ಮಾತನಾಡಿದ ಮಹಿಳಾ ಜಯವರ್ಧನೆರವರು ಈ ರೀತಿಯಾಗಿ ತಿಳಿಸಿದ್ದಾರೆ. ಟೀಂ ಇಂಡಿಯಾವು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಮತ್ತೊಮ್ಮೆ ಚಾಂಪಿಯನ್ ಆಟವನ್ನ ಆಡಿತು. ತಂಡದ ಎಲ್ಲ ಆಟಗಾರರ ಕಡೆಯಿಂದ ಉತ್ತಮವಾದ ಪ್ರದರ್ಶನ ಮೂಡಿಬಂದಿತು ಎಂದು ಮಹಿಳಾ ಜಯವರ್ಧನೆ ತಿಳಿಸಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ Lasith Malinga ಈ ರೀತಿಯಾಗಿ ತಿಳಿಸಿದ್ದಾರೆ. ಟೀಂ ಇಂಡಿಯಾವು ಈ ಪಂದ್ಯವನ್ನ ಗೆದ್ದಿಲ್ಲ, ಆದರೆ ಶ್ರೀಲಂಕಾ ಈ ಪಂದ್ಯವನ್ನ ಕೈಚೆಲ್ಲಿತು ಎಂದು Lasith Malinga ತಿಳಿಸಿದ್ದಾರೆ. ಏಕೆಂದರೆ ಪಂದ್ಯದ ಮೇಲೆ ಶ್ರೀಲಂಕಾ ತಂಡದ ಆಟಗಾರರು ಕೊನೆಯವರೆಗೂ ಹಿಡಿತವನ್ನ ಸಾಧಿಸಿದರು ಮತ್ತು ಲಂಕಾ ತಂಡದ ಪಾತುಮ್ ನಿಸಾಂಕ ಮತ್ತು ಕುಸಾಲ್ ಮೆಂಡಿಸ್ ಪಂದ್ಯದಲ್ಲಿ ಉತ್ತಮವಾದ ಹೋರಾಟ ನಡೆಸಿದರು ಎಂದು Lasith Malinga ತಿಳಿಸಿದ್ದಾರೆ. ನೋಡಿದ್ರಲ್ಲ ಬಂಧುಗಳೇ, ಭಾರತ ಮತ್ತು ಶ್ರೀಲಂಕಾ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದ ಮುಕ್ತಾಯದ ಬಳಿಕ ಲಂಕಾದ ದಿಗ್ಗಜ ಆಟಗಾರರು ಏನೆಲ್ಲ ಹೇಳಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.